Adobe Photoshop ಇದು ತುಂಬಾ ಬೇಡಿಕೆಯಲ್ಲಿರುವಂತಹ ಒಂದು ಗ್ರಾಫಿಕ್ ಡಿಸೈನಿಂಗ್ ಅಪ್ಲಿಕೇಶನ್ ಆಗಿದೆ. ಇದು ಪಿಕ್ಸೆಲ್ ಇಂದ ಕ್ರಿಯೇಟ್ ಆಗಿರುವಂತಹ ಇಮೇಜ್ ಅನ್ನು ಎಡಿಟ್ ಮಾಡಲಿಕ್ಕೆ ಬಳಸ್ತಾರೆ. ಇದು ಅಡೋಬಿ ಕಂಪನಿಯ ಒಂದು ಸಾಫ್ಟ್ವೇರ್ ಆಗಿದ್ದು, ಮೇಜರ್ ಆಗಿ ಪ್ರಿಂಟಿಂಗ್ ಮತ್ತೆ ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳಲ್ಲಿ ಇದನ್ನು ಬಳಸ್ತಾರೆ. ಸೊ ಪ್ರಿಂಟ್ ಡಿಸೈನ್ಸ್ ಗಳು ಆಗಿರುವಂತಹ brochures, leaflet, visiting card, hoarding, name boards, branding, ID cards, ಈ ರೀತಿಯಾದ ಬೇರೆ ಬೇರೆ ಪ್ರಿಂಟ್ ಅಪ್ಲಿಕೇಶನ್ಸ್ ಗಳಲ್ಲಿ ಬಳಸಿದ್ರೆ, ಸೋಷಿಯಲ್ ಮೀಡಿಯಾ ಡಿಸೈನ್ಸ್ ಗಳು ಆಗಿರುವಂತಹ YouTube thumbnail, Instagram post, mobile application, website application, software ಗಳ UI designs ಗಳಲ್ಲಿ ಅಡೋಬ್ ಫೋಟೋಶಾಪ್ ಸಾಫ್ಟ್ವೇರ್ ಅನ್ನು ಬಳಸ್ತಾರೆ. RootsInstitute ಅಲ್ಲಿ Adobe Photoshop Master Class ಕನ್ನಡದಲ್ಲಿ ಈ ಒಂದು ಕೋರ್ಸ್ ಅನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಇದು ರೆಕಾರ್ಡೆಡ್ ಕೋರ್ಸ್ ಆಗಿದ್ದು, ಮೋರ್ ದೆನ್ 20 ಅವರ್ಸ್ ಆಗುವಷ್ಟು ಕಂಟೆಂಟ್ ಇದರಲ್ಲಿ ಇದೆ. ಆಮೇಲೆ 85+ ವಿಡಿಯೋಸ್ಗಳು ಇದರಲ್ಲಿ ಇದೆ. ಸೊ ನಾನು ರಾಕೇಶ್ ಜೆ ಶೆಟ್ಟಿಗಾರ್. ನಾನು ಈ ಒಂದು ಕೋರ್ಸ್ ಅನ್ನು ಡಿಸೈನ್ ಮಾಡಿರುವಂತದ್ದು. ನಾನು ಮೋರ್ ದೆನ್ 10 ಇಯರ್ಸ್ ಇಂದ ಅಡೋಬ್ ಫೋಟೋಶಾಪ್ ಅನ್ನು ಟ್ರೈನಿಂಗ್ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಮೋರ್ ದೆನ್ 500 ಸ್ಟೂಡೆಂಟ್ಸ್ಗೆ offline as well as online training ಅನ್ನು ಪ್ರೊವೈಡ್ ಮಾಡಿದ್ದೇನೆ. ಈ ಒಂದು ಕೋರ್ಸ್ ಅಲ್ಲಿ ನೀವು ಮೇಜರ್ ಆಗಿ page setup, work space settings, navigation, layers, adjustment ಆಪ್ಷನ್ಸ್ಗಳು, filter effects, blending ಟೆಕ್ನಿಕ್ಸ್ಗಳು, face retouching, advance selection ಟೆಕ್ನಿಕ್ಸ್ಗಳನ್ನ ನೀವು ಮೇಜರ್ ಆಗಿ ಕಲಿತೀರಾ. ಇದ್ರ ಜೊತೆ ಪ್ರಾಡಕ್ಟ್ ಮಾಕಪ್ಸ್ಗಳು, ಆಬ್ಜೆಕ್ಟ್ ನ ಕಲರ್ ಚೇಂಜ್ ಮಾಡುವಂತದ್ದು, ಕಲರ್ ಕರೆಕ್ಷನ್ಸ್, ಇದನ್ನ ಮೇಜರ್ ಆಗಿ ನೀವು ಕಲಿತೀರಾ. ಫೈನಲ್ ಆಗಿ ನೀವು ಯಾವುದೇ ಒಂದು ಡಿಸೈನ್ ಅನ್ನು ಪ್ರಿಂಟ್ ಆರ್ ಎಲ್ಸ್ ಡಿಜಿಟಲ್ ವೆಬ್ಗೆ ಯಾವ ರೀತಿ ಎಕ್ಸ್ಪೋರ್ಟ್ ಮಾಡುವಂತದ್ದು ಈ ಒಂದು ಕೋರ್ಸ್ ಅಲ್ಲಿ ನೀವು ಕಲಿತೀರಾ. ಸೊ ಫ್ರೆಂಡ್ಸ್, ಈ ಒಂದು ಕೋರ್ಸ್ ತುಂಬಾ ಕಮ್ಮಿ ಪ್ರೈಸ್ಗೆ ಜಸ್ಟ್ 899 ರುಪೀಸ್ಗೆ ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಜಸ್ಟ್ 899 ರುಪೀಸ್ ಅಲ್ಲಿ Adobe Photoshop Master Class ಅನ್ನು ಕಲಿತು ನೀವು ಜಾಬ್ ಮಾಡ್ಕೋಬಹುದು, ಫ್ರೀಲಾನ್ಸಿಂಗ್ ಆಗಿ ವರ್ಕ್ ಮಾಡಬಹುದು, or else job and freelancing ಆಗಿ ಸಹ ವರ್ಕ್ ಮಾಡಬಹುದು. ಸೊ ಫ್ರೆಂಡ್ಸ್, ತಡ ಯಾಕೆ? ಇವಾಗನೇ ಈ ಒಂದು ಕೋರ್ಸ್ ಅನ್ನು ಬೈ ಮಾಡಿ ನಿಮ್ಮ ಒಂದು ಕ್ರಿಯೇಟಿವ್ ಜರ್ನಿಯನ್ನು ಶುರು ಮಾಡಿ.